ನೋಡಪ್ಪ ನಮ್ಮ ಅರುಣ ಹಿಂಗೆ ಮಾಡೋದು, ಹೆಂಡ್ತಿಯೇ ಮೋಸ ಮಾಡ್ಯವನಂತೆ. ಅಯ್ಯೋ, ಅವ್ನಿಗೇನು ಬಂದಿತ್ತು ಒತ್ತು, ಬಂಗಾರದಂತೆ ಹೆಂಡ್ತಿ ಇಕ್ಕೊಂಡು ಅವಳು ಅವಳು ಯಾರು ರಕ್ಷಾ ಅಂತೆ, ಅವಳು ನೇನ ಇಷ್ಟಪಡ್ತಾವನಂತೆ. ನೋಡ ಕೂತ್ಕೊಂಡು ಮಾತಾಡ್ತಿದ್ರಂತೆ, ಅವಳು ಲಲಿತಾ ಬಂದ್ಬಿಟ್ಟು ಹೇಳಿದ್ಲು.
ಅವನಿಗೇನು ಬಂದಿತ್ತು? ಮನೆ ಹಾಳು ಮು ಮನೆ ಹಾಳು ಬುದ್ಧಿ, ಮನೆ ಹಾಳೆಲ್ಲ ಮಾಡಿ ಮನೆಯೇ ಹಾಳು ಮಾಡಿಬಿಟ್ನಲ್ಲ ಇವನು, ಏನು ಮಾಡನಿ? ಅಯ್ಯೋ ದೇವ್ರೇ, ಎಂಥ ಕೆಲಸ ಮಾಡ್ಯವನು ನೋಡು. ಆ ಹುಡುಗಿ ಪಾಪ ಕಣ್ಣೀರಾಗೆ ಕೈ ತೊಳಿತೈತಿ ಇವ್ನು ಮಾಡೋ ಕೆಲಸಕ್ಕೆ. ಆ ಹುಡುಗಿ ಗೊತ್ತಾದ್ರೆ ಏನು ಮಾಡನಿ? ಅಯ್ಯೋ ದೇವ್ರೇ ಪಾಪ.
ಅವ್ನು ಬರಲಿ ಮನೆ ಹತ್ರ, ಕತ್ತಿಡ್ದು ನೂಗ್ತೀನಿ, ಅದಕ್ಕೆ ಇಲ್ಲೇ ನಿಂತಿದ್ದೀನಿ.
ರಮ್ಯುನೇನೆ ಮನೆ ಮಗಳು ಥರ ಇಕ್ಕೊಂತೀವಿ, ನೀನು ಹೋಗು ಅಂತ ಹೇಳ್ಬಿಟ್ಟು ಕತ್ತಿಡ್ದು ನೂಕಂತಡಿ, ಬರಲಿ ನನ್ನ ಮಗ. ಅಪ್ಪ, ನಾನು ಇಂಥವನು ಅಂದ್ಕೊಂಡಿರಲಿಲ್ಲ ಬಿಡು. ಅಯ್ಯೋ ಬಾ, ಅವತ್ತಿಗೆ ಪಾಪ ಎಷ್ಟು ಒಳ್ಳೆಯರು, ಅವ್ನು ಸಾಲ ಮಾಡ್ಕೊಂಡಾಗೆಲ್ಲ ಲೋನೆಲ್ಲ ಕೊಡಿಸಿ ಸಾಲ ಎಲ್ಲ ತೀರಂಗೆ ಮಾಡಿದ್ರು. ಆದರೆ ಅವ್ನು ಈ ಥರನ ಮಾಡೋದು? ಅವತ್ತಿಗೆ ನಂಬಿಕೆ ದ್ರೋಹ ಮಾಡ್ತಾವನೆ. ಅಯ್ಯೋ ದೇವ್ರೇ, ಎಂಥ ಕೆಲಸ ಮಾಡ್ತಾವನು ನೋಡು. ಅಂಥವನ್ನೆಲ್ಲ ಮನೆಗೆ ಇಕ್ಕಮಕ್ಕೆ ಹೋಗ್ಬೇಡ. ಅವ್ನು ಅವ್ನು ನೋಡಿ ನಾವು ಅಂಥ ಬುದ್ಧಿನೇ ಕಲ್ತು ಬಿಡ್ತೀವಿ ಅಷ್ಟೇ. ಅಂಥವ್ರನ್ನ ಮನೆಗೆ ಅಂಥವ್ರಿಗೆ ನಮ್ಮ ಮನೆಗೆ ಜಾಗ ಇಲ್ಲ ಅಂತ ಹೇಳ್ಬಿಡಪ್ಪ ಸ್ಟ್ರಿಕ್ಟಾಗಿ. ಅಂಥವ್ರನ್ನೆಲ್ಲ ಇಕ್ಕಮಕ್ಕಲೇ ಹೋಗ್ಬಾರ್ದು. ಹೋಗ್ಲಿ, ಅವಳಿಂದಕ್ಕೆ ಅವಳಿಂದ ಹೋಗಿ ಅವ್ರ ಮನೆಗೆ ಇರಲಿ, ಇಲ್ಲೆಲ್ಲ ಏನೂ ಇರೋದು ಬೇಡ ಅವನು. ಪಾಪ ಅವತ್ತಿಗೆ ನಾವು ಏನು ಹೇಳೋಣ ಹೇಳು? ನಾವೇ ಚೆನ್ನಾಗಿ ನೋಡ್ಕೊಂಬನ್ನಿ ಅವತ್ತಿಗೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂನಪ್ಪ, ಅವನತನ್ನ ಇರಿಸ್ಕೊಂಬದು ಬೇಡ, ಮನೆಯಿಂದ ಒಟ್ಟನ್ ಹೇಳು. ನನಗೂ ಸಾಕಾಗಿ ಹೋಗೈತೆ ನೋಡಿ ನೋಡಿ. ಆ ಹುಡುಗಿ ಎಷ್ಟೋ ಒಳ್ಳೇದು, ಅಂಥ ಹುಡುಗಿಗೇನೇ ಇವ್ನು ಕುಡ್ದು ಬಂದು ಹೊಡಿಯೋದು ಬಡಿಯೋದು ಬೈಯೋದು ಮಾಡಿದರೆ ಅಯ್ಯೋ ದೇವ್ರೇ, ಏನಪ್ಪ ಬಂದೈತೆ ಇವನಿಗೆ? ನಮ್ಮ ನಮ್ಮ ಅಂತಣ್ಣದ ಹೆಸರು ಹಾಳು ಮಾಡೋಕ್ಕೆ ಹುಟ್ಟವನೇ ಇವನು. ಅಯ್ಯೋ, ನನಗಂತೂ ಏನು ಅರ್ಥನೇ ಆಗ್ತಿಲ್ಲ. ಆನೆ ಹೊಟ್ಟೆಗೆ ಸೂಲಂಗಿ ಹುಟ್ಟಂಗೆ ಹುಟ್ಟೆವನಿ ನನ್ನ ಮಗ, ಏನು ಬಂದೈತೋ ಗೊತ್ತು ಅವನಿಗೆ.
ಹ್ಞೂ ರೀ, ನಾವು ಅವನ್ನ ಫಸ್ಟು ಸದ್ರ ಕೊಟ್ಟಿದ್ದೆ ತಪ್ಪಾಯಿತು. ಹೋಗ್ಲಿ, ಆ ಸಾಲ ಮಾಡ್ಕೊಂಡವನೇ ಅಂತ ನಾವು ಹಾಂ ಅವನ ಪರ ವಹಿಸಿದ್ವಲ್ಲ, ಅವನಿಗೆ ಅದಕ್ಕೆ ಇಂಥ ಬುದ್ಧಿ ಬಂದೈತೆ. ಕೆಟ್ಟ ಮೆಟ್ಟಿರ್ದು ಕುತ್ಕೊಂಡವನಿ, ಅವ್ನೇನು ಮಾಡೋಣ ಹೇಳು? ಅಯ್ಯೋ, ನಂಗಂತೂ ನೋಡೋಕ್ಕಾಗ್ತಿಲ್ಲ ಹುಡುಗಿನ. ಪಾಪ ರಮ್ಯಾ ಎಲ್ಲ ಕೆಲಸ ಮಾಡ್ಕೊಂಡು ಎಲ್ಲರಿಗೂ ಹೆಂಗೆ ಹೊಂದ್ಕೊಂಡಿದ್ಲು. ಹೋಗಿ ಹೋಗಿ ಅವಳೆ ಅವಳನ್ನ ಇಷ್ಟಪಟ್ಟವನಂತೆ. ಅವ್ನಿಗೇನು ಬಂದಿತ್ತು ಓದ್ಕೊಂಡು ಹೋಗೋದು? ಬರ್ಬಾರ್ದು ಬಂದು ಬರಬಾರ್ದು ಬಂದು ಹೋಗೈತೆ ಅವ್ನಿಗೆ. ಯಾಕ್ರಪ್ಪ ಎಲ್ಲ ಇಲ್ಲೇ ನಿಂತ್ಕೊಂಡು ಯಾಕೆ ಸಿಟ್ಟಾಗೆಲ್ಲ ಬೈಕಂತಿದ್ದೀರಾ ಯಾರನ್ನ?
ಭಾರತ ಇಲ್ಲಿ ಆಗ ಅವನಿದಾನಲ್ಲ ನನ್ನ ಮಗ, ದೊಡ್ಡ ಮಗ ಅವನು ಅರುಣ, ಎಂಥ ಮನೆಯಾಳ ಕೆಲಸ ಮಾಡೋನ್ ಗೊತ್ತೇ? ಹೆಂಡ್ತಿ ಮೋಸ ಮೋಸ ಮಾಡಿಬಿಟ್ಟು ಬೇರೆ ಬೇರೆಯವಳು ಯಾವಳನ್ನ ಪಡ್ಕೊಂತೀನಿ ಅಂತ ಹೇಳ್ತಾ ಅವನಿ. ಅವ್ನಿಗೇನು ಬಂದೈತೋ ಗೊತ್ತು, ಡೈವರ್ಸ್ ಕೊಡು ಹಂಗೆ ಹಿಂಗೆ ಅಂತ ಹೇಳಿ ಹೆಂಡ್ತಿ ಮೇಲೆ ಜಗಳ ಮಾಡ್ತಾನಂತೆ ದಿನಾನ. ನಮಗೆ ಸಾಕಾಗಿ ಹೋಗ್ಬಿಟ್ಟೈತೆ ನೋಡಿ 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 ಅಂತ. ಅವ್ನು ಮನೆಗೆ ತಂದಾಕೋದು ಅಷ್ಟರಾಗೆ ಐತಿ, ಅವ್ನೇನು ತಂದಾಕಲ್ಲ, ಏನು ಕೆಲಸನೂ ಮಾಡಲ್ಲ. ಏನೋ ಹೆಂಗೋ ಜೀವನ ಮಾಡ್ತಾ ಇದ್ದೀವಿ ನಾವು. ಇಂಥನು ಯಾಕಪ್ಪ ಭೂಮಿಗೆ ಬಾರ್ವಾಗ ಅವನು, ನಮಗಂತೂ ಗೊತ್ತಿಲ್ಲ.
ಅಯ್ಯೋ, ಒಳ್ಳೆ ಮಾತಿಗೆ ಹೇಳೋದಲ್ವೇ, ನೀವು ಆಗಲೇ ಹಿಂಗೆ ನಿಂತ್ಕೊಬಿಟ್ಟಿದ್ದೀರಾ, ಮನೆ ಹತ್ರ ಬಂದರೆ ಅವನ್ನ ನೂಗ್ತೀವಿ ಅಂತ. ಒಳ್ಳೆ ಮಾತನಾಗ ಹೇಳ್ಬೇಕಪ್ಪ, ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲ ನಿಂಗಕಯ್ಯ, ಒಳ್ಳೆ ಮಾತಿಗೆ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟೈತೆ. ಇನ್ನು ಎಲ್ಲ ಹೇಳಿದ್ರು ಕೇಳಂಗೆ ಇಲ್ಲ. ನಾನು ಹೇಳ್ದೆ ಬೇಡಪ್ಪ ಚೆನ್ನಾಗೇ ಇರು, ಹಂಗೆಲ್ಲ ಇದು ಮಾಡಬೇಡ ಅಂದರೆ ನಾನು ಡೈವರ್ಸ್ ಕೊಡೋದೇನೆ, ಹಾಂ ನೀವು ನೀವೆಲ್ಲ ಹೇಳಕ್ಕೆ ಬರಬೇಡ್ರಿ, ನಮ್ಮ ಸಂಸಾರದ ವಿಷಯ ಹಂಗೆ ಹಿಂಗೆ ಅಂತ ಹೇಳಿ ನನ್ನ ಮೇಲೆ ಬಂದ್ಬಿಟ್ಟ. ಅದಕ್ಕೆ ಅಂತನೇನು ಮನೆಗೆ ಇಕ್ಕಳ ಅಂತದ್ದು.
ಅವನಿಗೆ ಬರೋ ಆಸ್ತಿ ಎಲ್ಲನ ಹೆಂಡತಿಗೆ ಬರಿತೀವಿ. ಏನನ ಮಾಡ್ಕೊಂಡು ಎಲ್ಲನ ಹಾಳಾಗೋಗ್ಲಿ ಬಿಡು. ಅವಳಿಗೆ ಬೇಕಿದ್ರೆ ಇನ್ನೊಂದು ಮದುವೆ ಮಾಡಿ ನಮ್ಮ ಮನೆಗೆ ಇಕ್ಕಂತೀವಿ ಯಾರನ್ನ ನೋಡಿ ಅಂತ. ನಮಗೇನು ಬೇಡ, ಮರ್ಯಾದೆ ತೆಗಿಯೋ ಮಗ ಅಂತನಿದ್ರು ಒಂದೇ ಸತ್ರು ಒಂದೇ ಅಂತನು ಏನು ಏನಕ್ಕೆ ಅಂತನು. ಹಂಗೆಲ್ಲ ಹೇಳಕ್ ಹೋಗ್ಬೇಡಮ್ಮ, ಬಿಡತ್ತ, ಅವ್ನ ಹಣೆ ಬರ ಏನ ಮಾಡ್ಕೊಂಬ್ಲತ್ತ.
ಅಲ್ಲ, ನಮ್ಮ ರಮೇಶನ್ನೇ ಹಾಂ ಹೆಂಡ್ತಿನ ಎಷ್ಟು ಚೆನ್ನಾಗಿ ನೋಡ್ಕೊಂತಾನೆ, ಅವ್ನು ನೋಡಿ ಅವ್ನು ಕಲಿಬೇಕು ಅಂತಾರೆ. ಇವ್ನು ನೋಡಿ ಅವ್ನು ಕಲಿಯಂಗಾಗೈತಿ. ನಾನು ಇವನೇ ಹಾಳಾಗ್ತಾನೆ ಅನ್ಕೊಂಡಿದ್ದೆ. ಇವ್ನು ಹೆಂಗಪ್ಪ ಪಾಪ ಚೆನ್ನಾಗೇ ಟಿಫನ್ ಅಂಗಡಿ ಇಕ್ಕೊಂಡು ಚೆನ್ನಾಗಿ ಉದ್ಧಾರ ಆಗ್ತಾವನೆ. ಅವ್ನಿಗೆ ಏನು ಬಂದೈತೋ, ಮನೆಗೆ ಬಿದ್ದಿರಾನು. ಇವಾಗ ಅವಳು ಯಾವಳು ನಾವು ಒಬ್ಳು ಗಂಟು ಹಾಕಮಕ್ಕೆ ಓಡಾಡ್ತಾವನೆ, ಮನೆಗಳು ಹೆಂಡ್ತಿ ಹೆಂಡ್ತಿ ಬಿಟ್ಟು. ಅಯ್ಯೋ, ಏನು ಬಂದೈತೋ ಇವನ್ಗಂತೂ. ಅದಕ್ಕೆ ಅಂತ ನಾ ಇಕ್ಕಮತ್ಕಿನ್ನ ಒಟ್ಟದು ವಾಸಿ ಅಂತ ಹೋಗಿ ಅವ್ರ ಮನೆಗೆ ಬಿದ್ದಿರಲಿ, ನಮ್ಮ ಮನೆಗೆಲ್ಲ ಇರಿಸ್ಕೊಂಬಕ್ಕಾಗಲ್ಲ.
ಅವನಿಗಂತೂ ಸ್ವಲ್ಪ ಮಾನ ಮರ್ಯಾದೆ ಏನೂ ಇಲ್ಲ, ಎಲ್ಲ ಬಿಟ್ಟು ಕೂತ್ಕೊಬಿಟ್ಟವನು. ಕೆಟ್ಟೋದ್ ನನ್ನ ಮಗ, ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ. ಇಂಥವ್ರ ಮಕ್ಕಳು ಅಂತ ಹೇಳ್ತಾರಲ್ಲ, ನಾವು ತಲೆ ಎತ್ಕೊಂಡು ಓಡಾಡಕ್ ಆಗ್ತೈತೆ ಅಂತ ಕೆಲಸ ಮಾಡ್ಯವನಿ. ಅವ್ರ ಅಪ್ಪ ಅಮ್ಮಂಗೆ ನಾವು ರಮ್ಯಾ ಅವ್ರ ಅಪ್ಪ ಅಮ್ಮಂಗೆ ಏನು ಹೇಳ್ಬೇಕು? ಹಿಂಗೆ ಮಾಡ್ಯವನಲ್ಲ ನನ್ನ ಮಗ, ಏನು ಹೇಳ್ಬೇಕು ನಾವು? ಡೈವರ್ಸ್ ಡೈವರ್ಸ್ ಪೇಪರ್ಗೆ ಸೈನ್ ಹಾಕಿಸ್ಕೊಂಡು ಹೋಗ್ಯವನಿ. ಬರಲಿ ಇಲ್ಲಿ ಕಡಿಕೆ ಏನ ನನ್ನ ಹೊತ್ತಿಡ್ದು ಆಚೆಗೆ ಹಾಕ್ತೀನಿ ಅವನ್ನ ಅಂತನೂ ಇರೋದೇ ಬೇಡ. ಅವಳು ಹಂಗೆ ಮಾಡಿದ್ಲು. ಏ ಬಿಡತ್ತೆ, ಅವ್ರು ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ಬಿಟ್ಟು ಆ ಹುಡುಗಿ ಹಂಗೆ ಧಾರಾಳ ಇದು ಮಾಡ್ತು. ಇವ್ನು ನೋಡಿದ್ರೆ ಹಿಂಗೆ ಮಾಡ್ತಾವನೆ ಆ ಹುಡುಗಿಗೆ, ಅಂತ ಹುಡುಗಿ ಮೋಸ ಮಾಡ್ತಾವನೆ ಇವನು. ಮಗಳಪ್ಪ ಬಂದ ನೋಡು, ಕುಲಪುತ್ರ ಬಂದವನಿ.
ಏ ಬಾರ ನನ್ನ ಮಗನೇ, ನಿಂಗೆ ಮಾನ ಮರ್ಯಾದೆ ಏನಾನ ಒಂದು ಸ್ವಲ್ಪ ಐತೇನು? ಯಾಕೋ ಹಿಂಗೆ ನಮ್ಮ ಹೊಟ್ಟೆ ಉರಿಸ್ತೀಯಾ? ಹಿಂಗೇನೋ ಬಂದಿರೋದು ಒತ್ತು. ಹಾಂ, ಕಟ್ಕೊಂಡು ಹೆಂಡ್ತಿ ಮೋಸ ಮಾಡ್ಕೊಂಡು ಮಾಡ್ತಿದ್ಯಲ್ಲ, ನಿಮ್ಗೇನು ಬಂದೈತೆ? ಆ ಹುಡುಗಿ ಅವ್ರ ರೀತು ಎಂಬ ಹುಡುಗಿ ಬಂದು ನಮ್ಗೆ ಹೇಳ್ತಿಲ್ಲಿ, ನಮ್ಗೆ ಎಷ್ಟು ಬೇಜಾರಾಗ್ತೈತೆ ಹೇಳು. ಬೇರೆ ಬಂದು ನಮ್ಗೆ ಹೇಳ್ತಾವ್ರಲ್ಲ, ಹಾಂ, ಇಂಥ ಮಕ್ಕಳು ಏನಕ್ಕೆ ಇರ್ಬೇಕು ಹೇಳು? ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ತಂದು ಕೊಡ್ತೀರಾ ನೀವು. ಅಯ್ಯೋ, ನಾವು ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತೈತೆ, ಹಂಗೆ ಮಾಡ್ದೆಲ್ಲೋ. ಅಣ್ಣ ಅಣ್ಣ ಅಂತ ಹೇಳ್ಬಿಟ್ಟು ನಾನು ಎಷ್ಟು ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದೆ ಅಂತರ ನೀನು ಇಂಥವನಾಗಿದೆಯಲ್ಲ, ನಿನ್ನ ಅಣ್ಣ ಅಂಬಕ್ಕೆ ನೀನೇ ಅಸಹ್ಯ ಆಗ್ತೈತಪ್ಪ. ಥೂ, ಹೋಗು ಹಾಳಾಗಿ ಎಲ್ಲ ನನ್ನ. ಇಲ್ಲಿ ಯಾಕೆ ಬಂದೆ ಮನೆ ಹತ್ರ? ಏಯ್, ನಿಂದು ಒಬ್ನೋದೇನೆ ನನ್ನ ಮನೆ, ನಂದು ಮನೆನೇನೆ. ಯಾಕಪ್ಪ ಹಂಗಂತೀರ ನನ್ನ? ನನಗೆ ಬರೋ ಹಕ್ಕಿಲ್ವೇ? ಯಾಕೆ ಹಂಗೆ ಮಾಡ್ತಾ ಇರ್ತೀರಾ? ಇದ್ರಾಗ ಅರ್ಧ ಆಸ್ತಿ ನಂದು ಐತೆ, ನನಗೂ ಅರ್ಧ ಬರಬೇಕು. ಏ ಹೋಗ ಹೋಗೋ ಅಕ್ಕ, ನಿನ್ಗೇನೋ ಆಸ್ತಿ ಕೊಡ್ಬೇಕಂತ ಆಸ್ತಿ ನಿನ್ನ ಹೆಂಡ್ತಿ ಅವಳಲ್ಲ ರಮ್ಯಾ, ಅವಳ ಹೆಸ್ರಿಗೆ ಬರಿತೀವಿ. ನಿನ್ಗೇನು ಕೊಡಲ್ಲ, ಇರಲಿ ಒಂದು ಬಿಡ್ಗಾಸು ನಿನಗೆ ಕೊಡಲ್ಲ, ಹೋಗ್ತಾ ಇರ್ಬೋದು ನೀನು. ನ್ಯಾಯವಾಗಿರಂಗಿದ್ರೆ ನಮ್ಮ ಮನೆಗಿರು, ಇಲ್ಲ ಹೋಗ್ತಾ ಇರು. ನಿನ್ನಂತವ್ನಿಗೆ ಏನು ಕೊಡ್ತೀವಿ ನಾವು? ಅವಳೇ ನನ್ನ ಮಗಳು ಅಂತ ಹೇಳ್ಬಿಟ್ಟು ಇರಿಸ್ಕೊಂತೀವಿ.
ಆ ಕಾವ್ಯ ನಿನ್ನ ತಂಗಿ ಅವಳು ಹಂಗೆ ಮಾಡಿದ್ಲು, ನೀನು ಹಂಗೆ ಮಾಡ್ತಿದ್ಯಾ. ನಮಗೆ ಬರೇ ಇಂಥ ನೋವುಗಳು ತಿಂದು ತಿಂದು ನಾವು ವಯಸ್ಸಾದ ಕಾಲದಾಗೆ ಎಲ್ಲೂ ನೆಮ್ಮದಿಗಿರಂಗೇ ಇಲ್ಲ ನಿಮ್ಮಂಥ ಮಕ್ಳನ್ನ ಕಟ್ಕೊಂಡ್ಬಿಟ್ಟು. ನಮಗೆ ತಲೆ ಎತ್ಕೊಂಡು ಓಡಾಡ್ಲಿಲ್ದಂಗೆ ಮಾಡಾಕ್ಬಿಟ್ಟಿದ್ದೀರಾ ಇಬ್ರು ಸೇರಿ. ಇವಾಗ ನೀನು ಮಾಡ್ತಿದ್ಯಾ, ಅವಾಗ ಅವಳು ಮಾಡಿದ್ಲು, ಇದೇ ಕೆಲಸ ಆಗೋಗೈತೆ. ಅಯ್ಯೋ ಸುಮ್ಮನಿರ್ರಿ, ನಾನು ಹೇಳ್ತೀನಿ ಕೇಳ್ತಾನೇನಾ, ನಾನೊಂದ್ಸತಿ ಹೇಳ್ತೀನಿ. ಅಲ್ಲ ಅರುಣ, ಹಿಂಗೆಲ್ಲ ಮಾಡ್ತಾರೇನಪ್ಪ? ಹಾಂ, ನಿಮ್ಮ ನಿನ್ನ ಹೆಂಡತಿ ರಮ್ಯ ಎಷ್ಟು ಒಳ್ಳೇಳು, ಅವಳಿಗಿನ್ನ ಬೇಕೇ? ಹಾಂ, ಅಂತ ಹುಡುಗಿಗೆ ಮೋಸ ಮಾಡ್ತಿದ್ಯಲ್ಲೋ.
ಅಜ್ಜಿ, ಅವಳು ಕಟ್ಕೊಂಡಾಗಿಂದ ನಾನು ಒಂದೊಂದು ಅನುಭವಿಸಿಲ್ಲ, ಸುಮ್ಮನೆ ಇರು. ಹೇಳೋಕ್ಕೆಲ್ಲ ಬರೋಕೆ ಹೋಗ್ಬೇಡ್ರಿ ನನಗೆ, ಬೇಡ ಅಂತ ಹೆಂಡ್ತಿ ನನಗೆ ಬೇಡ. ನಾನು ಅವಳ ಜೊತೆಗೆ ಬದುಕಲ್ಲ ಅಷ್ಟೇ. ಅವ್ನು ಅವಳ ಜೊತೆಗೆ ಇದ್ದು ಇದ್ದು ಸಾಕಾಗಿ ಹೋಗ್ಬಿಟ್ಟೈತೆ, ಜೀವನನೇ ಬೇಜಾರಾಗಿ ಹೋಗ್ಬಿಟ್ಟೈತೆ.
ಏನು ನನ್ನ ಮಗನೇ, ಹೋಗು, ಇನ್ನಂತನ್ನ ಮಗ ಅಂತಿದೀವಲ್ಲ, ಹೋಗು ಹಾಳಾಗೆ ಅಂತ. ಅಪ್ಪ ಬಿಡಪ್ಪ, ಹೊಡಿಬೇಡ ಹೊಡಿಬೇಡ ಬಿಡಪ್ಪ.
ಹೊಡಿಯಪ್ಪ ಹೊಡಿ, ನನ್ನ ಸೇರ್ಸಿ ಹೊಡಿ ಅವನಿಗೆ. ಇಂಥ ಮನೆಯಾಳ ನಮ್ಮ ಮನೆಗೆ ಯಾಕೆ ಇರ್ತಾನೋ. ಹೋಗು ಹೋಗು, ಎಲ್ಲ ನಾ ಬಿದ್ದಿರೋ ಅಕ್ಕ, ನೀನು ಇಲ್ಲಿ ಯಾಕೆ ಬಂದೆ? ಹೋಗು ಹೋಗು, ಅವಳು ಯಾವಳನ್ನ ಇಷ್ಟಪಟ್ಟಿದ್ಯಾ ಅಲ್ಲೇ ಬಿದ್ದಿರು.
ಅಪ್ಪ ಬಿಡಪ್ಪ, ಹೊಡಿಬೇಡ ಹೊಡಿಬೇಡ ಬಿಡು, ಹೊಡಿಬೇಡ ಬಿಡಪ್ಪ. ಹೊಡಿಯಪ್ಪ, ಚೆನ್ನಾಗಿ ಹೊಡಿ, ಇಂಥವನು ಇರೋದ್ಕಿನ್ನ ಹೋಗೋದು ವಾಸಿ.
ಮಾಮ, ಯಾಕೆ ಹೊಡಿತಿದ್ದೀರಾ ಮಾಮ? ಬಿಡ್ರಿ ಅವ್ರನ್ನ, ಬಿಡ್ರಿ ಮಾಮ. ಯಾಕೆ ಹಿಂಗೆ ಹೊಡಿತಾ ಇದ್ದೀರಾ? ಯಾಕೆ ಹಿಂಗೆ ಸಿಟ್ಟಾಗಿದ್ದೀರಾ ಎಲ್ಲರೂ?
ಸುಮ್ಮನಿರಮ್ಮ ರಮ್ಯಾ, ನಾವೇನೇನೆ ನಿಮ್ಮ ಅಪ್ಪ ಅಮ್ಮ ಅಂತ ತಿಳ್ಕೊಂಬಿಟ್ಟು ಇಲ್ಲೇ ಇದು ಬಿಡು. ಇಂಥ ಗಂಡ ಬೇಡಮ್ಮ ನಿನಗೆ, ಬೇಕಿದ್ರೆ ಬೇರೆ ಗಂಡು ಹುಡುಕಿ ಮದುವೆ ಮಾಡ್ತೀವಿ, ಇಂಥವ್ನು ಬೇಡ, ಇವ್ನು ಹಾಳಾಗಿ ಹೋಗ್ಬಿಡ್ಲಿ, ನೀನು ಮೋಸ ಮಾಡ್ತಾವನಮ್ಮ. ಇಂಥವ್ ನಮ್ಮ ಮಗ ಅಂಬಕ್ಕೆ ನಮಗೆ ನೀನು ಅಸಹ್ಯ ಆಗಿ ಹೋಗ್ಬಿಟ್ಟೈತಿ, ಅಷ್ಟು ಬೇಜಾರು ಮಾಡವ್ನಿ ನಮಗಂತೂ.
ಯಾಕ್ರಿ ಯಾಕ್ರಿ ಹಿಂಗೆ ಹೊಟ್ಟೆ ಉರಿಸ್ತಿದ್ದೀರಾ ನಮಗೆ? ನಾವು ಏನ್ರಿ ಮಾಡಿದ್ದೀವಿ? ಹಾಂ, ನಂದು ಏನೈತೆ ಹೇಳ್ರಿ ತಪ್ಪು? ಯಾಕ್ರಿ ನನಗೆ ಇಷ್ಟೊಂದು ನೋವು ಕೊಡ್ತಿದ್ದೀರಾ?
ಏ ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ಕಣೆ, ನಾನು ಹೋಗ್ತೀನಿ. ಆಗಲೇ ಡೈವರ್ಸ್ ಕೊಟ್ಟಿದೆಯಲ್ಲ ಬಿಡು, ಸೈನ್ ಹಾಕಿದೆಯಲ್ಲ ಪೇಪರ್ಗೆ, ಇನ್ನೇನು ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ, ನಾನು ಹೋಗ್ಬಿಟ್ಟು ಎಲ್ಲೋ ಇರ್ತೀನಿ. ಬೇಡಮ್ಮ, ಅವನು ಅವನು ಯಾರೋ ಹುಡುಗಿನ ಮದುವೆ ಆಗ್ತಾನಂತೆ, ಅವಳು ರಕ್ಷಿತಾ ಅಂತ ಹೇಳ್ಬಿಟ್ಟು ಅವಳು ನೇನೋ ಮದುವೆ ಆಗ್ತಾನಂತೆ. ಆಗಿ ಹೆಂಗನ ಇರಲಿ, ಸುಮ್ಮನೆ ಇರು, ಅವನ ಬಗ್ಗೆ ಎಲ್ಲ ನೀನು ಯೋಚನೆ ಮಾಡೋಕೆ ಹೋಗ್ಬೇಡ. ನೀನು ನಾವಿದ್ದೀವಿ, ನೀನು ಯಾಕೆ ಯೋಚನೆ ಮಾಡ್ತೀಯ? ಊನದ್ಕೆ ನಾವಿದ್ದೀವಿ, ನೀವು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ, ನಿಮ್ಮ ಕೈಲಾದಷ್ಟು ಕೆಲಸ ಮಾಡ್ಕೊಂಡು ಇರ್ರಿ, ನಾವು ನಿನಗೆ ನೋಡಿ ಮದುವೆ ಮಾಡ್ತೀವಿ.
ಅಯ್ಯೋ ಬೇಡಪ್ಪ, ಒಬ್ರನ್ನ ಕಟ್ಕೊಂಡೇ ಇಷ್ಟೊಂದು ಅನುಭವಿಸಿದ್ದಾಯ್ತು, ಇನ್ನೊಬ್ರನ್ನ ಕಟ್ಕೊಂಡು ಅನುಭವ್ಸೋಕೆ ನನ್ನ ಕೈಲಾಗಲ್ಲ, ಬೇಡ ಬಿಡು.
ನೋಡ್ರಿ ಫ್ರೆಂಡ್ಸ್, ನನ್ನ ಮಗ ನನ್ನ ಸೊಸೆಗೆ ಎಷ್ಟು ಅನ್ಯಾಯ ಮಾಡಿಬಿಟ್ಟ. ಅಯ್ಯೋ ನಮಗಂತೂ ಎಷ್ಟು ಬೇಜಾರಾಗ್ತೈತೆ ಅಂದರೆ ಅಷ್ಟು ಬೇಜಾರಾಗ್ತೈತೆ. ಇಂಥ ಮಗುನ ನಾವು ಜನ್ಮ ಕೊಟ್ವಲ್ಲಪ್ಪ ಅಂತ ಹೇಳ್ಬಿಟ್ಟು ನಮ್ಗೆ ಎಷ್ಟು ಬೇಜಾರಾಗ್ತೈತೆ ಅಂದರೆ ಹಾಂ ನನಗೆ ಹೇಳೋಕ್ಕಾಗ್ತಾ ಇಲ್ಲ, ಅಷ್ಟು ಬೇಜಾರಾಗ್ತೈತಿ. ಅದಕ್ಕೆ ಅವನ ಮನೆಯಿಂದ ಹೊರಗಡೆಗೆ ಹಾಕ್ಬಿಟ್ಟಿದ್ದೀವಿ, ಏನನ ಆಗೋಗ್ಬಿಡ್ಲಿ, ಅವ್ನು ನನ್ನ ಸೊಸೆನ ಚೆನ್ನಾಗಿ ನೋಡ್ಕೊತೀವಿ, ಇನ್ನೇನು ಮಾಡೋಕ್ಕಾಗ್ತೈತಿ. ಎಲ್ಲನ ಗಂಡು ಯಾರನ್ನ ನೋಡಿಬಿಟ್ಟು ಮದುವೆ ಮಾಡ್ತೀವಿ, ಸುಮ್ಮನೆ ಯಾಕೆ ಪಾಪ ಆ ಹುಡುಗಿ ಜೀವನನೂ ಹಾಳು ಮಾಡೋದು ಬೇಡ. ನೋಡಿ, ಇನ್ನೂ ಹೊಸ ಹೊಸ ವೀಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.